ಇಂದು ಕವಿಗಳ ಕವಿ ಎಂದೇ ಹೆಸರಾದ ಗೋಪಾಲಕೃಷ್ಣ ಅಡಿಗರ ಹುಟ್ಟುಹಬ್ಬ. ಅವರ ನೆನಪಿನಲ್ಲಿ ಅವರ ಒಂದು ಕವಿತೆ ನಿಮ್ಮ ಮುಂದೆ. ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದೀ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು. ಉತ್ಸಾಹ ಉದ್ವೇಗ ಉದ್ರೇಕಗಳ ವೀರ ಯುವಜನದ ನಾಡಗುಡಿಯು, ಅದರ ಹಾರಾಟಕ್ಕೆ ಬಾನೇ ಗಡಿಯು, ಬರಲು ಬಿಡವೆಂದಿಗೂ ಅದಕ್ಕೆ ತಡೆಯು. ತಡೆವವರು ಬನ್ನಿರೋ, ಹೊಡೆಯುವವರು ಬನ್ನಿರೋ, ಕೆಡೆನುಡಿವ ಕೆಡೆಬಗೆವ ಕೆಡಕು ಜನರೇ ಬನ್ನಿ, ಕೊಟ್ಟೆವಿದೋ ವೀಳೆಯವನು ನಿಮ್ಮೆಲ್ಲರನ್ನೂ ತೊಡೆದು ನಿಮ್ಮ ಮಸಣದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನು, ಸುಖದ ಬೀಡೊಂದನು.